ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರಕ್ಕೆ ಖಂಡನೆ, ವಿಶ್ವ ಹಿಂದೂಪರಿಷತ್ ಭಜರಂಗದಳದಿಂದ ಆಕ್ರೋಶ. ಅಪಪ್ರಚಾರ ಮಾಡ್ತಿರುವವರ ಬಂಧನಕ್ಕೆ ಆಗ್ರಹ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಕೋಟ್ಯಾಂತರ ಭಕ್ತರ ಆರಾಧ್ಯ ಕ್ಷೇತ್ರವಾಗಿದ್ದು, ಇಂತಹ ಧಾರ್ಮಿಕ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡ್ತಿರುವ ಕ್ರಮ ಖಂಡನೀಯ ಅಂತ ವಿಶ್ವ ಹಿಂದೂಪರಿಷತ್ ಮತ್ತು ಬಜರಂಗದಳ ಆರೋಪಿಸಿವೆ. ಅಪಪ್ರಚಾರ ಮಾಡ್ತಿರುವವರ ವಿರುದ್ಧ ಕಾನೂನು ಕ್ರಮಕ್ಕೆ ಉಭಯ ಸಂಘಟನೆಗಳು ಆಗ್ರಹಿಸಿವೆ. ಚಿಕ್ಕಬಳ್ಳಾಪುರದ ಪತ್ರಕರ್ತರ ಭವನದಲ್ಲಿಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವಿಶ್ವ ಹಿಂದೂಪರಿಷತ್ ಜಿಲ್ಲಾ ಕಾರ್ಯಾಧ್ಯಕ್ಷ ಡಾಕ್ಟರ್ ಮಂಜುನಾಥ್, ಧರ್ಮಸ್ಥಳ ಅನಾದಿ ಕಾಲದಿಂದಲೂ ಹಿಂದೂಗಳ ಪವಿತ್ರ ಕ್ಷೇತ್ರವಾಗಿದೆ. ಇಂತಹ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ ಅಂತ ಸ್ವತಃ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸದನದಲ್ಲಿ ಹೇಳಿದ್ದಾರೆ. ಹಾಗಿದ್ರೂ ಷಡ್ಯಂತ್ರ ಮಾಡಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳದೇ ಇರೋದು ಬಹುಸಂಖ್ಯಾತರ ಭಾವನೆಗಳಿಗೆ ಧಕ್ಕೆ ತರುವಂತಿದೆ ಅಂತ ಆರೋಪಿಸಿದ್ರು. ಧರ್ಮಸ್ಥಳದ ವಿರುದ್ಧ ನಡೆದಿರುವ ಷಡ್ಯಂತ್ರ ಖಂಡಿಸಿ ರಾಜ್ಯಾದ್ಯಂತ ದೇವಾಲಯಗಳಲ್ಲಿ ಶಿವನಾಮ ಸ್ಮರಣೆ ಮಾಡಲು ವಿಶ್ವ ಹಿಂದೂಪರಿಷತ್ ನಿರ್ಧರಿಸಿದ್ದು, ಸನಾತನ ಧರ್ಮದ ರಕ್ಷಣೆಗಾಗಿ ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಮತ್ತು ಧರ್ಮಸ್ಥಳದ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರದ ವಿರುದ್ಧ ಕೂಡಲೇ ಕಾನೂನು ಕ್ರಮ ಜರುಗಿಸಬೇಕು ಅಂತ ಒತ್ತಾಯಿಸಿದರು.
ದೂರ ಮಾಡೋದಕ್ಕೋಸ್ಕರ ನಾವು ವಿಶ್ವ ಹಿಂದೂಪರಿಷತ್ ಅವರು ಏನು ಮಾಡ್ಕೊಂಡಿದ್ದೀವಿ ಅಂದರೆ, ಈ ಒಂದು ಶಿವ ಪಂಚಾಕ್ಷರಿನ ಈ ಒಂದು ಸೋಮವಾರದಿಂದ ನಾವು ಒಂದು ವಾರ ಕಾಲ ಎಲ್ಲ ದೇವಸ್ಥಾನಗಳಲ್ಲಿ ಮತ್ತು ಮನೆಗಳಲ್ಲಿ ಕೂಡ ಮತ್ತು ಸಾಮೂಹಿಕವಾಗಿ ಶಿವ ಪಂಚಾಕ್ಷರಿಯನ್ನು ಓಂ ನಮಃ ಶಿವಾಯ ಎಂಬ ಒಂದು ನಾಮಫಲ ಇದನ್ನು ನಾಮಜಪವನ್ನು ಮಾಡಬೇಕು ಅಂತ ನಮ್ಮ ವಿಶ್ವ ಹಿಂದೂ ಪರಿಷತ್ತಿಂದ ರಾಜ್ಯದ ಮುಖಂಡರಿಂದ ಒಂದು ಕರೆ ಬಂದಿದೆ. ಆ ಒಂದು ಕರೆಯನ್ನು ನಾವು ಎಲ್ಲರೂ ಪಾಲಿಸಬೇಕು. ಎಲ್ಲ ಸಂಘಟನೆಗಳು ಯಾರು ನಮ್ಮ ಧರ್ಮ ಸ್ಥಳದ ಬಗ್ಗೆ ನಂಬಿಕೆ ಇಟ್ಟಿರುವವರು, ಪುಣ್ಯಕ್ಷೇತ್ರದ ಬಗ್ಗೆ ಇರುವಂಥ ಒಂದು ಅಪಾರ ಮಂಜುನಾಥನ ಬಗ್ಗೆ ನಂಬಿಕೆ ಇಟ್ಟಿರುವಂಥವ್ರು ಎಲ್ಲರೂ ಕೂಡ ಇದರಲ್ಲಿ ಸಾಮೂಹಿಕವಾಗಿ ಭಾಗವಹಿಸಿ ಮೊದಲು ಆ ತನಿಖೆಯನ್ನು ನಿಲ್ಲಿಸಬೇಕು ಅಂತ ಒಂದು. ಎರಡನೇದಾಗಿ ನಮ್ಮ ಅಲ್ಲಿ ಧರ್ಮ ಕ್ಷೇತ್ರದಲ್ಲಿ ಶಾಂತಿ ನೆಲೆಸಬೇಕು ಅನ್ನೋ ಒಂದು, ಇಡೀ ರಾಜ್ಯದಲ್ಲಿ ಕೂಡ ನಾವು ಶಾಂತಿ ನೆಲೆಸಬೇಕು ಅನ್ನೋ ಒಂದು ಉದ್ದೇಶ. ಆ ಷಡ್ಯಂತ್ರನ ಮೊದಲು ನಿಲ್ಲಿಸಬೇಕು, ಆ ಧರ್ಮಕ್ಷೇತ್ರದ ಕಳಂಕನ ಫಸ್ಟ್ ಅವರ ಹಾಕಿರುವಂಥ ಕಳಂಕ ದೂರ ಆಗಬೇಕು ಅಂತ ವಿಶ್ವ ಹಿಂದೂಪರಿಷತ್ ಕರೆ ಕೊಡುತ್ತೆ.
ಭಜರಂಗದಳದ ಅಂಬರೀಶ್ ಮಾತನಾಡಿ, ಅಕ್ರಮ ಗೋ ಸಾಗಣೆ ಸೇರಿದಂತೆ ಅನೇಕ ಹಿಂದೂ ವಿರೋಧಿ ಚಟುವಟಿಕೆಗಳು ನಡೀತಿವೆ. ಆದರೆ ಇದನ್ನು ತಡೆಯಲು ಯತ್ನಿಸುವ ಹಿಂದೂಪರ ಸಂಘಟನೆಗಳ ವಿರುದ್ಧ ಷಡ್ಯಂತ್ರ ನಡೆಸಿ ಕೇಸುಗಳನ್ನು ಹಾಕಲಾಗ್ತಿದೆ. ಈ ಕ್ರಮ ನಿಲ್ಲಬೇಕು ಮತ್ತು ಧರ್ಮಸ್ಥಳದ ವಿರುದ್ಧ ನಡೆದಿರುವ ಷಡ್ಯಂತ್ರದಲ್ಲಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ, ಗಿರೀಶ್ ಮಟ್ಟಣ್ಣನವರು ಸೇರಿದಂತೆ ಇತರರ ವಿರುದ್ಧ ಕೂಡಲೇ ಕಾನೂನು ಕ್ರಮ ಜರುಗಿಸಬೇಕು. ಸೌಜನ್ಯ ಪರ ಹೋರಾಟಕ್ಕೆ ಹಿಂದೂಪರ ಸಂಘಟನೆಗಳು ಸದಾ ನಿಲ್ತವೆ. ಆದರೆ ಸೌಜನ್ಯ ಹೆಸರಿನಲ್ಲಿ ಧರ್ಮಸ್ಥಳದ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರ ಸಹಿಸಲು ಸಾಧ್ಯವಿಲ್ಲ ಅಂದರು.
ಯಾರು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಇದ್ದಾನೆ, ಯಾರು ಸಮೀರ್ ಇದ್ದಾನೆ, ಗಿರೀಶ್ ಮುಟ್ಟಾಳ್ ಅಂತ ಯಾರಿದ್ದಾರೆ, ಇವರ ಬ್ಯಾಂಕ್ ಖಾತೆಗಳನ್ನು ತನಿಖೆಗೊಳಪಡಿಸಬೇಕು. ಇವರ ಮನೆಗಳು ಮತ್ತು ಇವರ ಜಮೀನುಗಳು ಹೇಗೆ ಬಂತು ಅಂತೇಳಿ ಇವತ್ತು ಒಂದು ಅನುಮಾನ ಮೂಡಿದೆ. ಇವತ್ತು ಹಿಂದೂ ಸಮಾಜ ಇವತ್ತು ಮೊದಲನೇ ಒಂದು ಫಲ ಬಂದಿದೆ. ಇವತ್ತು ಏನು ಎಸ್ ಐ ಟಿ ಇವತ್ತು ಬ್ರೇಕ್ ಮಾಡಿದೆ, ಏನು ಹೆಣಗಳನ್ನು ತೆಗೆಯುವಂಥದ್ದು, ಅಗೆಯುವಂಥ ಕಾರ್ಯಕ್ರಮವನ್ನು. ಅದಕ್ಕೆ ನಾವು ಎಸ್ ಐ ಟಿ ಅವರಿಗೆ ಮತ್ತು ವಿಶೇಷವಾಗಿ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇವೆ. ಇವತ್ತು ವಿಶ್ವ ಹಿಂದೂಪರಿಷತ್ ಬಜರಂಗದಳ ಆಗ್ರಹ ಮಾಡೋದೇನಂತ ಹೇಳಿದ್ರೆ, ಈ ಮೂರು ವ್ಯಕ್ತಿಗಳನ್ನು ತನಿಖೆಗೊಳಿಸಬೇಕು. ಅನಾವಶ್ಯವಾಗಿ ಹಿಂದೂಗಳ ಭಾವನೆಯನ್ನು ಕೆಡಿಸತಕ್ಕಂಥ ಈ ವ್ಯವಸ್ಥೆಯ ವಿರುದ್ಧ ಸರ್ಕಾರ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಇವ್ರ ಮೇಲೆ ಅಂತೇಳಿ ಇವತ್ತು ವಿಶ್ವ ಹಿಂದೂಪರಿಷತ್ ಬಜರಂಗದಳ ಆಗ್ರಹ.
Jangalahalli Ashwath, Power News one, Chikkaballapur.